ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಕಾಫಿ ಆಯಿತಾ? ಸೊ ನಾನಿವತ್ತು ಎಲ್ಲ ರಾಶಿಗಳಿಗೂ, ಆಲ್ ಸೈನ್ಸ್, ಎಲ್ಲ ರಾಶಿಗಳಿಗೂ ಕೂಡ ಒಂದು ಎಸ್ ಆರ್ ನೋ ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಈ ಕಾರ್ಡ್ಸ್ ಏನು ಹೇಳತ್ತೆ ಅಂತ ಹೇಳಿ, ಓಕೆ. ನನಗೂ ಕೂಡ ಒಂದು ಕುತೂಹಲ ಇದೆ. ಸೊ ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಪ್ರಶ್ನೆ ಇದ್ದರೆ, ಓಕೆ, ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಪ್ರಶ್ನೆ ಇದ್ದರೆ ಅದನ್ನು ನೀವು ಕೇಳ್ಬೋದು. ಈ ಕಾರ್ಡ್ಸ್ ಏನು ಹೇಳುತ್ತೆ ಆ ಮೆಸೇಜ್ನ ನಿಮಗೆ ಕೊಡ್ತೀನಿ. ಓಕೆ, ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಈಗ ಈ ಕಾರ್ಡ್ಸ್ಗಳು ಏನು ಹೇಳುತ್ತೆ ಅಂತ ಹೇಳಿ ನೋಡೋಣ. ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಇದ್ದರೆ, ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೂ ನಾನು ಎಲ್ಲ ಆಲ್ ಸೈನ್ಸ್ ಎಲ್ಲರಿಗೂ ಏನಿದೆ ಮೆಸೇಜ್ ಅಂತ ಹೇಳಿ ನಾನು ಹೇಳ್ತೇನೆ. ಓಕೆ, ಸೊ ಈಗ ಏನು ಬರುತ್ತೆ ಕಾರ್ಡ್ಸ್ ಮೂಲಕ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ನಾನು ಮೇಷರಾಶಿಗೆ ಏನು ಬರುತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಮೇಷರಾಶಿ ಮೇಷರಾಶಿ. ಸೊ ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಇದ್ದರೆ ನೀವು ಅದನ್ನು ಕೇಳ್ಬೋದು. ನಿಮ್ಮ ಪ್ರಶ್ನೆಯನ್ನು ನೀವು ಕೇಳ್ಬೋದು. ಏನು ಬರುತ್ತೆ ಅಂತ ಹೇಳಿ ನೋಡೋಣ. ಓಕೆ, ಮೇಷರಾಶಿಗೆ ಮೇಷರಾಶಿಗಿರುವಂತಹ ಒಂದು ಆನ್ಸರ್, ಉತ್ತರ ಎಸ್. ಓಕೆ, ನೀವು ಯಾವ ದಿಕ್ಕಿನಲ್ಲಿ ನೀವು ಹೋಗ್ತಾ ಇದ್ದೀರಾ, ಯಾ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾವ ದಿಕ್ಕಿನಲ್ಲಿ ನೀವು ಹೋಗ್ತಾ ಇದ್ದೀರಾ, ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳಿ ಇಲ್ಲಿ ಇದೆ. Okay, especially north direction, north ಡೈರೆಕ್ಷನ್ನಲ್ಲಿ ನಿಮಗೆ ಒಂದು ಒಳ್ಳೆಯ ಎನರ್ಜೀಸ್ ನಾರ್ತ್ ಡೈರೆಕ್ಷನಲ್ಲಿ ಇದೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಹೇಳ್ತಾ ಇದೆ. ಓಕೆ, ಸೊ ಎಸ್ ಅಂತ ಹೇಳಿ ಇದೆ. ಈಗ ವೃಷಭ ರಾಶಿ, ವೃಷಭ ರಾಶಿ ಟಾರಸ್, ವೃಷಭ ರಾಶಿ ಟಾರಸ್. ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಎಸ್ ಆರ್ ನೋ ಅನ್ನೋ ಪ್ರಶ್ನೆ, ಓಕೆ, ತುಂಬ ಇದರಲ್ಲಿ ನಿಮಗೆ ಡೀಟೇಲ್ಡ್ ಉತ್ತರ ಸಿಗೋದಿಲ್ಲ. ಎಸ್ ಆರ್ ನೋ ಅಂತ ಮಾತ್ರ ಒಂದು ಈ ಕಾರ್ಡ್ಸ್ ಮೂಲಕ ನಾನು ನಿಮಗೆ ಹೇಳ್ಬೋದು. ಸೊ ಎಸ್ ಆರ್ ನೋ ಅನ್ನೋ ರೀತಿಯಾದಂತಹ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇದ್ದರೆ, ಎಸ್ ಅಥವಾ ನೋ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದ್ದರೆ ಅದನ್ನು ನೀವು ಕೇಳ್ಬೋದು. ಓಕೆ, ಸೊ ಇದು ಟಾರಸ್, ಟಾರಸ್ಗೆ ಟಾರಸ್ಗೆ ಏನು ಬರುತ್ತೆ ಅಂತ ಹೇಳಿ ನೋಡೋಣ. ಒಂದೇ ಒಂದು ನಿಮಿಷ ನಾನು ಪಾಸ್ ಮಾಡಬೇಕಾಗತ್ತೆ, ಒಂದೇ ನಿಮಿಷ ಬಂದೆ.
ಸಾರಿ ಸಾರಿ ಸಾರಿ, ಮ್ಯೂಟಲ್ಲಿರೋದನ್ನ ನೋಡಲೇ ಇಲ್ಲ. ಓಕೆ, ಸೊ ನಾನೀಗ ಹೇಳಿದ್ದು ತುಲಾರಾಶಿ. ತುಲಾರಾಶಿಗೆ ನೋ ಅಂತ ಹೇಳಿ ಒಂದು ಮೆಸೇಜ್ ಬಂದಿತ್ತು. ಸಾರಿ, ನಾನು ಮ್ಯೂಟಲ್ಲಿರೋದನ್ನ ನೋಡಲಿಲ್ಲ. ತುಲಾರಾಶಿಗೆ ನೋ ಅಂತ ಹೇಳಿ ಒಂದು ಮೆಸೇಜ್ ಬಂದಿತ್ತು. ಈಗ ಸದ್ಯಕ್ಕೆ ಪರಿಸ್ಥಿತಿ ಅಷ್ಟು ಪೀಸ್ಫುಲ್ ಆಗಿಲ್ಲ, ತುಂಬ ಒಂದು ರೀತಿಯಾದಂತಹ ಒಂದು ಕನ್ಫ್ಯೂಷನ್ಗಳಿದೆ. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ನೀವೇನು ಪ್ರಶ್ನೆ ಕೇಳಿದ್ದೀರಾ ಅದಕ್ಕೆ ನೋ ಅನ್ನೋ ಒಂದು ಉತ್ತರ ಬಂದಿದೆ. ಸೊ ನೀವು ವೆಯ್ಟ್ ಮಾಡಬೇಕು, ಆ ಒಂದು ಇದು ತಣ್ಣಗಾದ್ಮೇಲೆ. ಈಗ ಸದ್ಯಕ್ಕೆ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ಫಸ್ಟು ನಿಮ್ಮನ್ನು ನೀವು ಸೇಫ್ ಗಾರ್ಡ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಉತ್ತರ ಬಂದಿದೆ. ಓಕೆ, ಸೊ ಅದು ತುಲಾ ರಾಶಿಗೆ. ಮೋಸ್ಟ್ಲಿ ನಾನು ಮ್ಯೂಟಿಗೆ ಹಾಕಿದಾಗ Virgo ಕನ್ಯಾ ರಾಶಿಗೆ ಕೂಡ ನಾನು ಅದು ಕೂಡ ಮ್ಯೂಟ್ನಲ್ಲಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕನ್ಯಾ ರಾಶಿಗೆ ಬಂದಂತಹ ಉತ್ತರ ಎಸ್ ಅಂತ ಹೇಳಿ.
ಸೊ ಅದರಲ್ಲಿ ಬಂದಂತಹ ಒಂದು ಮೆಸೇಜ್ ಏನು ಅಂತ ಅಂದರೆ, ಯಾವುದೇ ಒಂದು ಹೊಸದಾದ ಒಂದು ಅವಕಾಶ ಬಂದ್ರೂ ಕೂಡ ಒಂದು ಹೊಸ ಅವಕಾಶ ಬರುವಂಥ ಒಂದು ಚಾನ್ಸ್ ಇದೆ. ಏನೋ ಒಂದು ಫಸ್ಟ್ ಟೈಮ್ ನಡೆಯುವಂಥ ಒಂದು ಚಾನ್ಸ್ ಇದೆ, ಫಸ್ಟ್ ಟೈಮ್ ಬರುವಂಥ ಒಂದು ಚಾನ್ಸ್ ಇದೆ. ಸೊ ನಿಮಗೆ ಆ ಏನದು ಮೊದಲನೇ ಸಲ ಅದೊಂದು ನಿಮಗೆ ಆಪರ್ಚುನಿಟಿ ಬರುತ್ತೆ, ಒಂದು ಅವಕಾಶ ಬರುತ್ತೆ, ಚಾನ್ಸ್ ಸಿಗತ್ತೆ. ಏನೇ ಒಂದು ಅದು ನಿಮಗೆ ನಿಮ್ಮ ಕಡೆಗೆ ಬಂದ್ರೂ ಕೂಡ ಅದನ್ನು ತಗೊಳ್ಳಿ, ನಿಮಗೆ ಅದು ಗ್ರೋತಿಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಕನ್ಯಾ ರಾಶಿ ವರ್ಗೋಗೆ ಇದ್ದಂತಹ ಒಂದು ಮೆಸೇಜ್. ಓಕೆ, ಸೊ ನಾನು ಇದೆರಡು ಮ್ಯೂಟ್ನಲ್ಲಿತ್ತು ಅಂತ ಅಂದ್ಕೊಂಡಿದ್ದೀನಿ, ಸಾರಿ. ಸೊ ಇಬ್ರಿಗೂ ವರ್ಗೋ ಮತ್ತು ತುಲಾ ರಾಶಿಗೆ ಮೆಸೇಜಸ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಈಗ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋ, ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು Yes or No ಅನ್ನೋ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇದ್ದರೆ ನೀವು ಅದನ್ನು ಕೇಳ್ಬೋದು. ಸೊ ನಾನಿವತ್ತು ಈ ಕಾರ್ಡ್ಸ್ ಮೂಲಕ Yes or No ಅನ್ನೋ ಒಂದು ಉತ್ತರ ಮಾತ್ರ ನಾನು ಚೆಕ್ ಮಾಡ್ತಾ ಇದ್ದೀನಿ. ಓಕೆ, Yes or No ಅನ್ನೋ ಒಂದು ಉತ್ತರನ ನಾನು ಚೆಕ್ ಮಾಡ್ತಾ ಇದ್ದೀನಿ. ಸೊ ಇದು ವೃಶ್ಚಿಕ ರಾಶಿ ಸ್ಕಾರ್ಪಿಯೋಗಿರುವಂಥ ಒಂದು ಮೆಸೇಜ್. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಸ್ಕಾರ್ಪಿಯೋಗಿರುವಂಥ ಒಂದು ಉತ್ತರ ನೋ ಅಂತ ಹೇಳಿ. ಸೊ ಇದೇ ರೀತಿಯಾಗಿ ಕ್ಯಾನ್ಸರ್ಗೆ ಕೂಡ ಬಂದಿತ್ತು. ಸೊ ಇದು ಹೇಳ್ತಾ ಇರೋದು ಯಾರನ್ನೂ ಬ್ಲೈಂಡಾಗಿ ನಂಬಬೇಡಿ ಅಂತ ಹೇಳಿ. ಓಕೆ, ನೀವು ಕೇಳಿರೋಂಥ ಒಂದು ಪ್ರಶ್ನೆ ನನಗೆ ಗೊತ್ತಿಲ್ಲ, ಬಟ್ ಆದರೆ ಏನೇ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಸ್ವಲ್ಪ ಆಲೋಚನೆ ಮಾಡಿ, ಸ್ವಲ್ಪ ರಿಸರ್ಚ್ ಮಾಡಿ, ಆಮೇಲಿಂದ ಒಂದು ಡಿಸಿಷನ್ ತಗೊಳ್ಳಿ, ಆಮೇಲಿಂದ ಮುಂದುವರಿರಿ. ಬ್ಲೈಂಡಾಗಿ ಯಾರನ್ನೂ ನಂಬಬೇಡಿ. ಹೊರನೋಟಕ್ಕೆ ಅದು ಚೆನ್ನಾಗಿ ಕಂಡ್ರೂ ಕೂಡ ನಿಮಗೆ ಅದು ಏನು ಅದರಿಂದ ನಿಮಗೆ ಒಂದು ಬೆನಿಫಿಟ್ ಆಗದೆ ಇರಬಹುದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ನೀವು ಕೇಳಿರುವಂಥ ಒಂದು ಪ್ರಶ್ನೆಗೆ ಇಲ್ಲಿರುವಂಥ ಉತ್ತರ ನೋ. ಈಗ Sagittarius ಧನುರಾಶಿ, Sagittarius ಧನುರಾಶಿ, Sagittarius ಧನುರಾಶಿ, ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು Yes or No ಅನ್ನೋ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇದ್ದರೆ ನೀವು ಅದನ್ನು ಕೇಳ್ಬೋದು. ಸೊ ಈ ಕಾರ್ಡ್ಸ್ ನನಗೆ Yes or No ಅನ್ನೋ ಒಂದು ಉತ್ತರ ಮಾತ್ರ ಕೊಡುತ್ತೆ. ಇದು ಸ್ಕಾರ್ಪಿಯೋ. ಸ್ಕಾರ್ಪಿಯೋಗೆ ಏನಿದೆ ಅಂತ ಹೇಳಿ ನೋಡೋಣ.
ನಂದು ಈ ಟೇಬಲ್ ತುಂಬ ಜಾರತ್ತೆ. ಓಕೆ, ಸ್ಕಾರ್ಪಿಯೋ ನೋ ಅಂತ ಹೇಳಿ ಇದೆ. ಓಕೆ, ಸಾರಿ, the ಧನುರಾಶಿ ಸ್ಯಾಜಿಟೇರಿಯಸ್ಗೆ ನೋ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ನೀವೇನಾದರೂ ಒಂದು ಅಂದ್ಕೊಂಡಿದ್ರೆ ಒಂದು ಹೊಸದೊಂದು ಐಡಿಯಾ ಅಥವಾ ಯಾರಾದರೂ ನಿಮಗೆ ಒಂದು ಅಪ್ರೋಚ್ ಮಾಡಿದ್ರೆ ಒಂದು ಹೊಸದೊಂದು ಐಡಿಯಾ, ಅದು ಅಷ್ಟಾಗಿ ಸಕ್ಸಸ್ಫುಲ್ ಆಗುವಂಥದ್ದಲ್ಲ. ಸೊ ಹಾಗಾಗಿ ನೀವೇನು ನಿಮ್ಮ ಪ್ರಶ್ನೆ ಏನಿದೆ ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿರುವಂಥದ್ದು ನೋ ಅಂತ ಹೇಳಿ ಇದೆ. ಅದರಿಂದ ಅದರಿಂದ ದೂರ ಹೋಗಿ ಅಂತ ಹೇಳಿ, ಒಂದು ರೀತಿಯಾಗಿ ಅದರಿಂದ ದೂರ ಹೋಗಿ ಅಂತ ಹೇಳಿ. ಓಕೆ, ಸೊ ನೀವೇನೇ ಒಂದು ಒಂದು ಹೊಸ ಒಂದು ಐಡಿಯಾನ ನೀವು ಶೇರ್ ಮಾಡಿದ್ರು ಕೂಡ, ನಾನು ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಸೊ ಅದನ್ನು ಅಕ್ಸೆಪ್ಟ್ ಮಾಡುವಂಥ ಒಂದು ಮನಸ್ಥಿತಿಯಲ್ಲಿ ಆ ಇನ್ನೊಬ್ಬ ವ್ಯಕ್ತಿ ಅಥವಾ ಆ ಒಂದು ಸಿಚುಯೇಷನ್ ಇರೋದಿಲ್ಲ ಅಂತ ಹೇಳಿ. ಸೊ ನೀವೇನಾದರೂ ಒಂದು ಸಜೆಷನ್ ಕೊಡೋಕ್ಕೆ ಹೋದರೆ, ನೀವೇನಾದರೂ ಒಂದು ಐಡಿಯಾ ಕೊಡೋಕ್ಕೆ ಹೋದರೆ, ಸದ್ಯದಲ್ಲಿ ಆ ಇನ್ನೊಂದು ಪಾರ್ಟಿ ಅಥವಾ ಆ ಒಂದು ಸಂದರ್ಭ ಅದನ್ನು ಅಕ್ಸೆಪ್ಟ್ ಮಾಡುವಂಥ ಒಂದು ಮನಸ್ಥಿತಿಯಲ್ಲಿ ಅಥವಾ ಪರಿಸ್ಥಿತಿಯಲ್ಲಿ ಇರೋದಿಲ್ಲ ಅಂತ ಹೇಳಿ. ಸೊ ಅದು ನೋ ಅಂತ ಹೇಳಿ ನಿಮಗೆ ಮೆಸೇಜ್ ಇದೆ. ಓಕೆ, ಸೊ ಈಗ ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್. ಟೈಮ್ ಸ್ಟ್ಯಾಂಪ್ಸ್ ನಾನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೇನೆ. ಓಕೆ, ನಾನು ಮತ್ತೆ ವಿಡಿಯೋ ಪ್ಲೇ ಮಾಡಿ ಟೈಮಿಂಗ್ಸ್ ನೋಡಿ ಹಾಕಬೇಕು. ಸೊ ಹಾಗಾಗಿ ಸ್ವಲ್ಪ ಟೈಮ್ ಆಗ್ಬೋದು. ಸೊ ನಾನು ನೋಡಿ ಮತ್ತೆ ಹಾಕ್ತೇನೆ ಟೈಮ್ ಸ್ಟ್ಯಾಂಪ್ಸ್ ಡಿಸ್ಕ್ರಿಪ್ಷನಲ್ಲಿ. ಸೊ ಮಕರ ರಾಶಿ, ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಪ್ರಶ್ನೆ ಇದ್ದರೆ, ಓಕೆ, ನೀವು ಎಸ್ ಆರ್ ನೋ ಅಂತ ಒಂದು ಸ್ಪೆಸಿಫಿಕ್ ಉತ್ತರ ಬರುವಂತಹ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇದ್ದರೆ ನೀವು ಅದನ್ನು ಕೇಳ್ಬೋದು. ಈ ಕಾರ್ಡ್ಸ್ ಮೂಲಕ ನಿಮಗೆ ಏನು ಮೆಸೇಜ್ ಬರ್ತಾ ಇದೆ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಮಕರ ರಾಶಿಗಿರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ.
ಎಸ್ ಅಂತ ಹೇಳಿ ಇದೆ. ಓಕೆ, ನೀವೇನು ಕಷ್ಟಪಡ್ತಾ ಇದ್ದೀರಾ, ನೀವೇನು ಮನಸ್ಸಲ್ಲಿ ಕೇಳ್ತಾ ಇದ್ದೀರಾ ಪ್ರಶ್ನೆ, ಅಥವಾ ತುಂಬ ದಿನದಿಂದ ಏನಾದರೂ ಒಂದು ಒಂದು ಮನಸ್ಸಲ್ಲಿ ಗುರಿ ಇಟ್ಕೊಂಡು ನೀವು ಅದರ ಕಡೆಗೆ ನೀವು ಕೆಲಸ ಮಾಡ್ತಾ ಇದ್ದರೆ, ಸೊ ಅದು ಒಂದು ವಾಪಸ್ ನಿಮಗೆ ರಿಟರ್ನ್ಸ್ ಕೊಡುವಂತಹ ಒಂದು ಸಮಯ ಬಂದಿದೆ ಅಂತ ಹೇಳಿ. ಓಕೆ, ಸೊ ನಿಮ್ಮ ಎಫರ್ಟ್ಸ್ ವ್ಯರ್ಥವಾಗಿ ಹೋಗೋದಿಲ್ಲ. ಅದಕ್ಕೆ ಬರು ಬರಬೇಕಾದಂತಹ ಒಂದು ರಿಟರ್ನ್ಸ್, ಅದರ ಅದಕ್ಕೆ ಬರಬೇಕಾದಂತಹ ಒಂದು ಲಾಭ ಅದು ನಿಮ್ಮ ನಿಮಗೆ ಬರುತ್ತೆ ಅಂತ ಹೇಳಿ. ಓಕೆ, ಸೊ ಹಾಗಾಗಿ ನಿಮಗೆ ತುಂಬ ಖುಷಿಯಾಗತ್ತೆ. ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ, ನೀವೇ ಯಾವ್ದ್ರ ಕಡೆಗೆ ಒಂದು ಒಂದು ಗೋಲ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಅದು ನಿಮಗೆ ಆ ರಿಟರ್ನ್ಸ್ನ ಕೊಡತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದು ಎಸ್ ಅಂತ ಹೇಳಿ ಕ್ಯಾಪ್ರಿಕಾನ್ಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಈಗ ಕುಂಭರಾಶಿ, Aquarius ಕುಂಭರಾಶಿ, Aquarius ಕುಂಭರಾಶಿ. ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು Yes or No ಅನ್ನೋ ಒಂದು ಪ್ರಶ್ನೆ ಇದ್ದರೆ ನೀವು ಅದನ್ನು ಕೇಳಬಹುದು. ಏನು ಬರುತ್ತೆ ಅಂತ ಹೇಳಿ ನೋಡೋಣ. ಕುಂಭರಾಶಿಗೆ ಇರುವಂತಹ ಒಂದು ಉತ್ತರ ಏನು ಅಂತ ಹೇಳಿ ನೋಡೋಣ. ಕುಂಭರಾಶಿ, Aquarius ಕುಂಭರಾಶಿ. ಓಕೆ, ಕುಂಭರಾಶಿಯವ್ರಿಗೂ ಕೂಡ ಎಸ್ ಅಂತ ಇದೆ ಮೆಸೇಜ್. ಓಕೆ, ಸೊ ಮಕರ ರಾಶಿ ಕುಂಭರಾಶಿಗೆ ಇರುವಂತಹ ಮೆಸೇಜ್ ಸೇಮ್. ನೀವೇನು ಕಷ್ಟಪಡ್ತಾ ಇದ್ದೀರಾ, ಏನು ಗುರಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಅದು ನಿಮಗೆ ವಾಪಸ್ ಅದು ನಿಮಗೆ ಅದರ ಒಂದು ಲಾಭವನ್ನು ಕೊಡುತ್ತೆ. ಆ ಎಫರ್ಟ್ಸ್ಗೆ ಏನು ಸಿಗಬೇಕು ನಿಮಗೆ ಅದು ನಿಮಗೆ ಸಿಗತ್ತೆ. ಸೊ ನಿಮಗೆ ಒಂದು ತುಂಬ ಖುಷಿಯಾಗತ್ತೆ. ಅದು ನಿಮ್ಮ ಎಫರ್ಟ್ಸ್ಗೆ ನಿಮಗೆ ನೀವು ಕಷ್ಟಪಟ್ಟಿದ್ದಕ್ಕೆ ಅದು ಒಂದು ರಿಟರ್ನ್ಸ್ ಬರುತ್ತೆ, ನಿಮ್ಗೆ ಅದೊಂದು ಖುಷಿ ಕೊಡುತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಎಸ್ ಅಂತ ಹೇಳಿ ಕುಂಭರಾಶಿಗಿರುವಂತಹ ಒಂದು ಮೆಸೇಜ್. ಓಕೆ, ಈಗ ಕೊನೆಯದಾಗಿ Pisces, ಮೀನರಾಶಿ. ಸೊ ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಪ್ರಶ್ನೆ ಇದ್ದು ಅದಕ್ಕೆ ಸ್ಪೆಸಿಫಿಕ್ ಆಗಿ Yes or No ಅನ್ನೋ ಒಂದು ಉತ್ತರ ನೀವು ಕೇಳ್ಬೋದು. ಓಕೆ, ಎಸ್ ಅಥವಾ ನೋ ಅನ್ನೋ ಒಂದು ಉತ್ತರ ಬರುವಂತಹ ಒಂದು ಪ್ರಶ್ನೆಯನ್ನು ನೀವು ಕೇಳಬಹುದು. ಈ ಕಾರ್ಡ್ಸ್ ಏನು ಹೇಳುತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. Pisces ಮೀನರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. Pisces ಮೀನರಾಶಿ.
ಎಸ್ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಒಂದು ರೀತಿಯಾಗಿ ಪ್ಯಾಷನೇಟ್ ಆಗಿ ಇರುತ್ತೆ. ಓಕೆ, ಮತ್ತು ನಿಮ್ಮ ಮನಸ್ಸು ಏನು ಬಯಸ್ತಾ ಇದೆ ಅದು ನಿಮಗೆ ಸಿಗತ್ತೆ. ಮತ್ತು ಮನಸ್ಸಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ ಅದು ಗ್ರೋ ಆಗುವಂತಹ ಒಂದು, ಬೆಳೆಯುವಂತಹ ಒಂದು ಸಮಯ ಅಂತ ಹೇಳಿ. ಓಕೆ, ಸೊ ನಿಮ್ಮ ಮನಸ್ಸಲ್ಲಿರೋದಕ್ಕೆ ಇದು ಒಂದು, ಅದು ಇನ್ನೂ ಬ್ಲೂಮ್ ಆಗತ್ತೆ ಅಂತ ಹೇಳ್ಬೋದು. ಒಂದು ಅದು ಇನ್ನೂ ಗ್ರೋ ಆಗತ್ತೆ, ಅರಳತ್ತೆ. ಸೊ ಆ ರೀತಿಯಾದಂತಹ ಒಂದು ಮೀನಿಂಗ್ ಬರುತ್ತೆ. ಸೊ ಹಾಗಾಗಿ ನಿಮ್ಮ ಪ್ರಶ್ನೆಗಿರುವಂತಹ ಒಂದು ಉತ್ತರ ಎಸ್. ಒಟ್ಟಿನಲ್ಲಿ ಒಂದು ಸ್ಪೆಷಲಿ ಪ್ಯಾಷನೇಟ್ ಮೀನಿಂಗ್ ಇಲ್ಲಿ ಇದೆ. ಓಕೆ, ಸೊ ಹಾಗಾಗಿ ಇದು ಎಸ್ ಅಂತ ಹೇಳಿ. ಇದು ಮೇಷರಾಶಿಯಿಂದ ಪೈಸಸ್ವರೆಗೆ ಇದ್ದಂತಹ ಒಂದು ಎಸ್ ಆರ್ ನೋ ಉತ್ತರಗಳು. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.